ಹಾಯ್, ನಮಸ್ಕಾರ ಮಾತೆರೆಗ್ಲ. ಯಾನಿನಿ ಪುತ್ತಿಗೆ ಸೋಮನಾಥೇಶ್ವರ ದೇವಸ್ಥಾನಡುಲ್ಲೆ. ನಿಕ್ಲೆ ಮಾತೆರೆತ್ಲ ಗೊತ್ತಿತ್ಲಕನೆ ಮುಲ್ತ ಬ್ರಹ್ಮಕಲಶ ನಡ್ತೊಂದುಂಡು. ಫೆಬ್ರವರಿ 22 ತಾರೀಕು ಶುರುವಾತನ. ಅಂಚೆನೆ ಮಾರ್ಚ್ 7 ತಾರೀಕು ಮುಟ್ಟ ಮುಲ್ತ ಬ್ರಹ್ಮಕಲಶ ನಡ್ಪರುಂಡು. ಮಾರ್ಚ್ 6ನೇ ತಾರೀಕು ಮುಲ್ತ ಬ್ರಹ್ಮಕಲಶ. ಅಂಚೆನೆ ಒಂದು ವಿಡಿಯೋ ಮಲ್ಪುನ ಉದ್ದೇಶ, ಮೇನ್ ಉದ್ದೇಶ ದಾದ ಪಂಡ, ಬೆದ್ರಡ್ದು ಬರ್ಪಿನಕ್ಲೆಗ್ ಫ್ರೀ ಬಸ್ತ ವ್ಯವಸ್ಥೆ ಉಂಡು ಪುತ್ತಿಗೆ ಮುಟ್ಟ. ಅಂಚೆನೆ ಮುಲ್ತುರ್ದು ದೇವಸ್ಥಾನ ಮುಟ್ಟ ರಿಕ್ಷಾದಲ ವ್ಯವಸ್ಥೆ ಉಂಡು, ಅವ್ಲ ಫ್ರೀ. ಅಂಚೆನೆ ಎಲ್ಲಂಜಿ ಬ್ರಹ್ಮಕಲಶ ದಾನಿ ಮಾರ್ಚ್ 6ನೇ ತಾರೀಕು ದಾನಿ ಮುನ್ಕೂರುಡ್ದು ಪುತ್ತಿಗೆ ಮುಟ್ಟ, ಅಂಚೆನೆ ಬೆದ್ರಾಡ್ದ್ಲ ಪುತ್ತಿಗೆ ಮುಟ್ಟ, ಅಂಚೆನೆ ಅಲಂಗಾರಡ್ದು ಪುತ್ತಿಗೆ ಮುಟ್ಟ, ಈ ಮೂಜಿ ಕೋಟಿರ್ಲ ಫ್ರೀ ಬಸ್ ವ್ಯವಸ್ಥೆ ಉಂಟು. ಸೊ ಈ ವಿಷಯ ಹೆಚ್ಚಿನ ಜನಕ್ಲೆಗ್ ತೆರಿಪಾಲೆ. ಅಂಚೆನೆ ಕಾಂಡೇರ್ದು ಬಯ್ಯ ಮುಟ್ಟ ನಿರಂತರವಾದ ವನಸ್ದ ವ್ಯವಸ್ಥೆ ಉಂಟು. ಕಾಂಡೆ 9 ಗಂಟೆ ಹಿಡ್ದು 11 ಗಂಟೆ ಮುಟ್ಟ ಫಲಾರ, ಅಂಚೆನೆ 12 ಗಂಟೆ ಹಿಡ್ದು 3 ಗಂಟೆ ಮುಟ್ಟ ಅನ್ನ ಸಂತರ್ಪಣೆ. ಅಂಚೆನೆ ಕೂಡ 4 ಗಂಟೆ ಹಿಡ್ದು 7, 7:30 ಮುಟ್ಟ ಕೂಡ ಫಲಾರ. ಬೊಕ್ಕ ಅಂಚೆನೆ 7, 7:30 ಬೊಕ್ಕ ಕೂಡ ವನಸ್ದ ವ್ಯವಸ್ಥೆ ಉಂಟು. ಸೊ ಒಂದು ಮಾತೆರೆಗ್ಲ ಈ ಕ್ಷೇತ್ರದ ಬತ್ನಕ್ಲೆಗ್ ಅನ್ನ ಸಂತರ್ಪಣೆ ನಡ್ತೊಂದೆಪ್ಪುಂಡು. ಮಾತೆರ್ಲ ಈ ಬ್ರಹ್ಮಕಲಶಗ್ ಹೆಚ್ಚಿನ ಸಂಖ್ಯೆಡ್ ಬತ್ತದ ಭಾಗವಹಿಸಾರೆ.